CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಬೀದರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ವರ್ಗಾವಣೆಯಾಗಿ 7 ದಿವಸವಾಯಿತು. ಆದರೂ ಸಹ ಅವರು ಸರ್ಕಾರಿ ರಜೆ ದಿನವಾದ ಶನಿವಾರದಂದು ನಿರ್ಭಯವಾಗಿ ಕಚೇರಿ ತೆರೆದು ತಮ್ಮ ಸಹೋದ್ಯೋಗಿಗಳೊಂದಿಗೆ ಕೆಲಸ ಮಾಡುತ್ತಿದ್ದರು. ಇವರು ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಕುರಿತು ಮಾಹಿತಿ ಪಡೆದು ಹೋದಾಗ, ಮೇಡಮ್ ಅವರು ವರ್ಗಾವಣೆಯಾಗಿದ್ದಾರೆ, ಬೇರೆಯವರಿಗೆ ಚಾರ್ಜ್ ಕೊಡಲು ಬಂದಿದ್ದಾರೆ, ತಾವು ದೃಶ್ಯ ಸೆರೆ ಹಿಡಿಯಬೇಡಿ, ತಮಗೆ ಕಚೇರಿಯೊಳಗೆ ಬಂದು ಚಿತ್ರೀಕರಣ ಮಾಡಲು ಅಧಿಕಾರ ಇಲ್ಲ ಎಂದವರು ತಮ್ಮ ಟೇಬಲ್ ಮೇಲಿದ್ದ ಫೈಲ್ಗಳನ್ನು ತೆಗೆದಿಟ್ಟು ಕಚೇರಿಗೆ ಬೀಗ ಹಾಕಿ ಹೊರಬಂದರು. ಯಾರೇ ಅಧಿಕಾರಿಯಾಗಿರಲಿ, ವರ್ಗಾವಣೆಯಾದ ಬಳಿಕ ಕಚೇರಿಯಲ್ಲಿ ಬಂದು ಅದೇ ಕುರ್ಚಿಯ ಮೇಲೆ ಕುಳಿತು ಕೆಲಸ ಮಾಡುವುದು ಅಪರಾಧ ಎನ್ನಲಾಗುತ್ತಿದೆ. ಅದು ಇವತ್ತು ರಜೆಯಾಗಿದ್ದರೂ ಕಚೇರಿ ತೆರೆದು ಕೆಲಸ ಮಾಡಲು ಅಧಿಕಾರ ಇದೆಯಾ? ಇದೆಯಾ ಅಂದರೆ ಏಕೆ ಹೊರಗೆ ಬಂದರು? ಇಲ್ಲ ಅಂದರೆ ಅವರ ಮೇಲೆ ಮೇಲಾಧಿಕಾರಿಗಳು ಏನು ಕ್ರಮ ತೆಗೆದುಕೊಳ್ಳುತ್ತಾರೆ, ಕಾದು ನೋಡಬೇಕು. ಇವರ ಅವಧಿಯಲ್ಲಿ ಸಾಕಷ್ಟು ಕಾನೂನು ಬಾಹಿರ ಕೆಲಸ ಮಾಡಿರುತ್ತಾರೆ ಎಂದು ಅವರನ್ನು ಬೀದರ್ನಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಗಿದೆ. ಈಗಲೂ ಸಹ ಇವರ ನಿವಾಸದಲ್ಲಿ ಅಧಿಕಾರಿಗಳು ಪರಿಶೀಲನೆ ಮಾಡಿದರೆ ಸುಮಾರು 200ಕ್ಕೂ ಹೆಚ್ಚಿನ ಫೈಲ್ಗಳು ಸಿಗುತ್ತವೆ ಎನ್ನಲಾಗುತ್ತಿದೆ. ಏನೇ ಇರಲಿ, ವರ್ಗಾವಣೆಯಾದ ಅಧಿಕಾರಿ ರಜೆ ದಿನದಲ್ಲಿ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡಿರುವುದಕ್ಕೆ ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎನ್ನುವುದು ನೋಡಬೇಕು.
ಇವತ್ತು ಆಫೀಸ್ ರಜೆ ಕಣಪ್ಪ. ಏನು ಹೇಳಿ?
ಮೀಡಿಯಾದವ್ರು ಇದ್ದೀವಿ ಮೇಡಮ್, CCN news ಅಂತೇಳಿ.
ಹಾಂ.
ಅದು ಮೇಡಮ್ ಟ್ರಾನ್ಸ್ಫರ್ ಆಯ್ತಲ್ಲ, ಮತ್ತೆ ಬಂದಿರಲ್ಲ ಆಫೀಸ್ಗೆ, ಅದಕ್ಕೋಸ್ಕರ ಅಂತೇಳಿ ಇನ್ಫಾರ್ಮೇಷನ್ ಬಂತು, ಅದಕ್ಕೋಸ್ಕರ.
ಹಾಂ, ಏನಿಲ್ಲ, ನಾವು ಇದಕ್ಕೆ ಸೈನ್ ಮಾಡಕ್ಕೆ ಬಂದಿದ್ದು.
SR ಹಳೆವು
pending
ಪೆಂಡಿಂಗ್
ಪೆಂಡಿಂಗ್ ವರ್ಕ್ ಮಾಡಿ ಅವ್ರದ್ದು ಈಗ ಚಾರ್ಜ್ ಕೊಡ್ಬೇಕಲ್ಲ ಈಗ CTC ಚಾರ್ಜ್ ಕೊಟ್ಟು ಅವರು ಮತ್ತೆ ಸೋಮವಾರ ಜಾಯ್ನ್ ಆಗ್ಬೇಕಲ್ಲ ಗೌರ್ಮೆಂಟ್.
ಚಾರ್ಜ್ ಕೊಡಬೇಕಿಲ್ಲ.
ವಿಡಿಯೋ.
ವಿಡಿಯೋ ಯಾಕೆ ಮಾಡ್ತೀರಾ? ಅವ್ರು ಏನು ಚಾರ್ಜ್ ವಿಡಿಯೋ ಮಾಡ್ತಾರಂತಲ್ಲ
ಏನು
ಅಲ್ಲ ಸರ್, ಅದೇ ಅದೇ ಬೇಕಲ್ಲ ಸರ್ ನಮಗೂ ಇದು.
ಏನಂತ ಯಾಕೆ ಮಾಡ್ತಾರೆ? ಸುಮ್ಮನೆ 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 ವಿಡಿಯೋಗಳು ಮಾಡಬಾರ್ದಪ್ಪ ಗೌರ್ಮೆಂಟ್ ಆಫೀಸ್ನಲ್ಲಾಗ
ಇಲ್ಲ, ವಿಡಿಯೋ ಕವರೇಜ್ ಮಾಡಬಾರ್ದು ಕಣಪ್ಪ. Don't do coverage.
ಹ್ಞೂ.
ಮಾಡಬಾರ್ದು. ಅವ್ರದ್ದು ಅಲ್ಲ, ಅವ್ರ ಸರ್ವಿಸ್ ರಿಜಿಸ್ಟರ್ ಮಾಡಿ ಹೋಗ್ತಾರೆ ಅವರು ಸಾಯಂಕಾಲ. ಆಫೀಸರ್ಸ್ ಅವರು CTC ಕೊಡಕ್ಕೆ ಬಂದು ಅವ್ರು ಚಾರ್ಜ್ ಕೊಟ್ಟು ಹೋಗ್ತಾರೆ.
ಇವಾಗ ಬಂದಿಲ್ಲ ನಾನು, ಬೆಳಗ್ಗೆ 12 ಗಂಟೆಯಿಂದ ಕೂತಿದ್ದೀನಿ.
ಹಾಂ, ಚಾರ್ಜ್ ಕೊಟ್ಟು ಹೋಗ್ತಾರೆ ಅವರು, ಚಾರ್ಜ್ ಕೊಟ್ಟು
12 ಗಂಟೆಯಿಂದ ಮಾಡಿ ಚಾರ್ಜ್ ಕೊಡಬೇಕಿಲ್ಲ ಅದ್ರಲ್ಲೂ.
ನಮ್ಗೆ ಇನ್ಫಾರ್ಮೇಷನ್ ಬಂದಿದೆ ಸರ್ ನಮಗೆ, ಟ್ರಾನ್ಸ್ಫರ್ ಆದರೂ ಮೇಡಮ್ ಅವ್ರು ಬಂದು ಏನೋ ಸೈನ್ ಮಾಡ್ತಾ ಇದ್ದಾರೆ ಅಂತೇಳಿ.
ಹೋಗ್ಬೇಕಲ್ಲ. ಏನಂತ? ಏ ಏನು ಮಾಡೋದಿಲ್ಲ ನಡಿ.
ತಗೋ ಕಣಮ್ಮ, ಇದೆಲ್ಲ ನಿಂದೆ.
ಅವರು CTC charge ಕೊಡಕ್ ಬಂದಾರೆ,
ಈ ಕವರ್ ಬೇಕಾದ್ರೆ ಇಟ್ಕೊಳ್ರಿ.
ಚಾರ್ಜ್ ಕೊಟ್ಟು ಹೋಗಿ ಬಂದಿದ್ದಾರೆ ಅವರು. ಡಿಸ್ಪ್ಯಾಚ್ ಆಗ್ತಾರೆ ಅವರು.
ಯಾರು ನ್ಯೂಸ್ ಕೊಟ್ಟರು ನಿಮಗೆ? ನಾವು
CTC ಕೊಟ್ಟು ಅವ್ರು ಕಳಿಸ್ಬೇಕು. ಈಗ ಹೋಗ್ತಾ ಇದಾರೆ ಅವರು, ಸೋಮವಾರ ಅಲ್ಲಿ ಜಾಯ್ನ್ ಆಗ್ಬೇಕು ಅವರು ಡ್ಯೂಟಿಗೆ.
ಏನಂದ್ರೆ ಏನಂದ್ರೆ ಏನಾಯ್ತು?
ಡ್ಯೂಟಿಗೆ ಜಾಯ್ನ್ ಆಗ್ಬೇಕು ಅವ್ರು.
ಹೊರಗಿಂದ ಶೂಟ್ ಮಾಡ್ಕೊಂಡು ಹೋಗಾರ ನಿಂದ್ರ.
ತಗೋ.
ಹ್ಞೂ, ಒಂದೇ ತಗೋ ಹೊರಗಿಂದ. ಏನು ಮಾಡಕ್ಕೆ?
ಹಂಗಲ್ಲ, ಪರ್ಮಿಷನ್ ಇಲ್ದಂಗೆ ಮಾಡಂಗಿಲ್ಲ.
ಇಲ್ಲ ಸರ್, ಗೊತ್ತಾಗ್ತದೆ.
ಸರ್ ಸರ್ ನಮಸ್ಕಾರ.
ಲೇಟಾಗಿ.
ಹಾಂ, ಅದೇ ಸರ್. ಚಟಬರ್ ಕಲಿತಿರ್ತಾರೆ.
Sir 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 sir, Narendra John ಅಂತ ಆಗ್ಯದ, ಆಲ್ರೆಡಿ ಬಂದಿದೆ ನೀವು. ಹಾಂ, ಎಲ್ಲ ತಗೊಂಡ್ರು ಸರ್. ಹೊರಗೆ ಬಂದಾರ ಈಗ. ಹಾಂ ಹಾಂ ಸರ್, ಆಯ್ತು ಸರ್, ನೀವು ಕಟ್ ಮಾಡ್ತೀನಿ ಸರ್. ಕಟ್ ಮಾಡಿ, ಕಟ್ ಮಾಡಿ, ನೀವು ಕಟ್ ಮಾಡಿ.
ಅದೇ ಮಾಡಿ.
ಹಾಂ, ಆಗ್ಯದ.